ಬಿಜೆಪಿ ಪ್ರಣಾಳಿಕೆಯಲ್ಲಿ ಘೋಷಿಸಿದ ಹಲವು ಭರವಸೆಗಳ ಅನುಕೂಲ ಕ್ಷೇತ್ರದ ಜನರಿಗೂ ನೇರವಾಗಿ ಸಿಗಲಿದೆ ಎಂದು ಬಿಜೆಪಿ ಜಿಲ್ಲಾ ಮಾಧ್ಯಮ ಸಂಚಾಲಕ ನಾಗರಾಜ್ ನಾಯಕ್ ಹೇಳಿದರು. ಕಾರವಾರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅವರು ಮಾಹಿತಿ ನೀಡಿದರು. ದೇಶದ ರಕ್ಷಣೆ ಸೇರಿದಂತೆ ಸಮಗ್ರ ಅಭಿವೃದ್ಧಿ ಮಂತ್ರದೊಂದಿಗೆ 75 ಭರವಸೆಗಳ ಪ್ರಣಾಳಿಕೆಯನ್ನ ಬಿಜೆಪಿ ದೆಹಲಿಯಲ್ಲಿ ಬಿಡುಗಡೆ ಮಾಡಿದೆ. ಇದರಿಂದ ಉತ್ತರ ಕನ್ನಡ ಜಿಲ್ಲೆಗೂ ನೇರವಾಗಿ ಅನುಕೂಲವಾಗಲಿದೆ ಎಂದು ಬಿಜೆಪಿ ಜಿಲ್ಲಾ ಮಾಧ್ಯಮ ಸಂಚಾಲಕ ನಾಗರಾಜ್ ನಾಯಕ್ ಹೇಳಿದರು. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಭಾರತೀಯ ಜನತಾ ಪಾರ್ಟಿ ಸುಮಾರು 6 ಕೋಟಿ ಜನರ ಅಭಿಪ್ರಾಯದೊಂದಿಗೆ ಪ್ರಣಾಳಿಕೆಯನ್ನ ಸಿದ್ಧಪಡಿಸಿದೆ. ದೇಶದ ಸಮಗ್ರ ಅಭಿವೃದ್ಧಿಯ ಭರವಸೆಗಳು ಪ್ರಣಾಳಿಕೆಯಲ್ಲಿದೆ. ದೇಶದ ರಕ್ಷಣೆಗೆ ಮೊದಲ ಆದ್ಯತೆ ನೀಡಲಾಗಿದೆ ಎಂದರು. 2030ರೊಳಗೆ ಬಡತನವನ್ನ ನಿರ್ಮೂಲನೆ ಮಾಡುವುದು, ಕ್ರೆಡಿಟ್ ಕಾರ್ಡ್ ಮೂಲಕ 1 ಲಕ್ಷದವರೆಗೆ ಸಾಲ, ರೈತರಿಗೆ ಕಿಸಾನ್ ಸನ್ಮಾನ್ ಯೋಜನೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ, ರಾಷ್ಟ್ರೀಯ ವ್ಯಾಪಾರ ಆಯೋಗ ರಚನೆ, ಗ್ರಾಮೀಣ ಅಭಿವೃದ್ಧಿಗೆ 25 ಲಕ್ಷ ಕೋಟಿ ಮೀಸಲು, ಪೊಲೀಸ್ ವ್ಯವಸ್ಥೆ ಆಧುನೀಕರಣ, ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡುವ ಭರವಸೆಯನ್ನ ಬಿಜೆಪಿ ನೀಡಿದೆ ಎಂದು ಹೇಳಿದರು.
ಎರಡನೇದು, ಈ ಪ್ರಣಾಳಿಕೆಯನ್ನ ರಚಿಸಬೇಕಿದ್ರೆ ಸುಮ್ಮನೆ ಒಂದಿಷ್ಟು ಕಾಟಾಚಾರಕ್ಕೆ ಪ್ರಣಾಳಿಕೆಯನ್ನ ನಮ್ಮ ಬಿಜೆಪಿ ಮಾಡಲಿಲ್ಲ. ಸುಮಾರು 6 ಕೋಟಿ ಜನರ ಅಭಿಪ್ರಾಯವನ್ನ ಪಡೆದು ಪ್ರಣಾಳಿಕೆಯನ್ನ ಸಿದ್ಧಪಡಿಸಿಕೊಳ್ಳಲಾಗಿದೆ. ಇದರ ಪ್ರಮುಖ ಅಂಶಗಳು ಏನಪ್ಪಾ ಕೇಳಿದ್ರೆ, 1 ಲಕ್ಷದವರೆಗೆ ಸಾಲ, 60 ವರ್ಷ ದಾಟಿದ ಸಣ್ಣ ಹಿಡುವಳಿ ರೈತರಿಗೆ ಮಾಸಿಕ ಪಿಂಚಣಿ, ಇದು ಬಹಳ ಮುಖ್ಯವಾದಂತದ್ದು. ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಇದು ಬಹಳ ಅನುಕೂಲವಾಗ್ತದೆ. ಜಿಲ್ಲೆಗೆ ಹೋಲಿಸಿ ಹೇಳುವುದಾಗಿದ್ರೆ ಮತ್ತು ಅಥವಾ ಈ ಕೆನರಾ ಕ್ಷೇತ್ರಕ್ಕೆ ಹೋಲಿಸಿ ಹೇಳುವುದಾಗಿದ್ರೆ, ನಮ್ಮ ಜಿಲ್ಲೆಯಲ್ಲಿ ಚಿಕ್ಕ ಹಿಡುವಳಿದಾರರು, ಅತಿ ಚಿಕ್ಕ ಹಿಡುವಳಿದಾರರ ಸಂಖ್ಯೆನೇ ಬಹಳ ಇದೆ. ಹಾಗಾಗಿ ಅತ್ಯಂತ ಈ ಚಿಕ್ಕ ಹಿಡುವಳಿಯಲ್ಲಿ ಜಮೀನನ್ನ ಸಾಗಾಟ ಮಾಡಿಕೊಂಡು, ಸಾಗುವಳಿ ಮಾಡಿಕೊಂಡು, ಇವತ್ತು ಕೃಷಿ ಮತ್ತು ಅದನ್ನ ಮಾರಾಟ ಮಾಡಿದಾಗ ಅತ್ಯಂತ ಕಡಿಮೆ ಲಾಭ ಒಬ್ಬ ಕೃಷಿಕನಿಗೆ ಉಳಿಯುವುದರಿಂದ ಇದು ಸಣ್ಣ ಹಿಡುವಳಿದಾರರ ರೈತರಿಗೆ ತುಂಬಾ ಅನುಕೂಲ ಆಗಿದೆ. ನಮ್ಮ ಈ ಜಿಲ್ಲೆಯಲ್ಲಿ ಸಣ್ಣ ಹಿಡುವಳಿ ರೈತರೇ ಹೆಚ್ಚಿದ್ದಾರೆ.
ಪ್ರಣಾಳಿಕೆಯಲ್ಲಿ ಘೋಷಿಸಿದ ಹಲವು ಭರವಸೆಗಳ ಅನುಕೂಲ ಕ್ಷೇತ್ರದ ಜನರಿಗೂ ನೇರವಾಗಿ ಸಿಗಲಿದೆ. ಪ್ರಮುಖವಾಗಿ ಕೃಷಿಯನ್ನೇ ಉದ್ಯೋಗವನ್ನಾಗಿಸಿಕೊಂಡ ಜಿಲ್ಲೆಯ 60 ವರ್ಷ ದಾಟಿದ ಸಣ್ಣ ಹಿಡುವಳಿದಾರರಿಗೆ ಮಾಸಿಕ ಪಿಂಚಣಿ ಘೋಷಣೆ, ಬಂದರುಗಳ ಅಭಿವೃದ್ಧಿ, ಕೃಷಿಕರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಸೇರಿದಂತೆ ಇನ್ನಿತರ ಯೋಜನೆಗಳ ಲಾಭ ಸಿಗಲಿದೆ ಎಂದು ಹೇಳಿದರು. ವಿಸ್ಮಯ ನ್ಯೂಸ್, KARWAR.